Hello everyone, welcome back to Lakshmi Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಹಿಯಾದ ಶಂಕರಪಳಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮಕ್ಕಳ snacks ಬಾಕ್ಸ್ಗೆ ಆಗಲಿ ಅಥವಾ ಎಲ್ಲಾದರೂ ನಾವು ಪ್ರವಾಸಕ್ಕೆ ಹೋಗ್ತೀವಿ ಅಂದರೆ ಈ ಥರ ಮನೆಯಲ್ಲೇ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ ಆ ಟೈಮಲ್ಲಿ ತಿನ್ನೋದಕ್ಕೆ. ವರ್ಕಿಂಗ್ ವುಮೆನ್ಸೇ ಆಗಲಿ ಇದು ಈ ಥರ ಒಂದು ಸಲ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳಾದ್ರೂ ಹಾಳಾಗೋದಿಲ್ಲ, ತುಂಬ ಈಸಿಯಾಗಿಯೇ ಮಾಡ್ಕೊಂಡ್ಬಿಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ದೊಡ್ಡದಾದ ಬೌಲಲ್ಲಿ ನಾನು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಯಾವ ಕಪ್ಪಿಂದ ತೊಗೊತೀರಲ್ವ ಅದೇ ಕಪ್ಪಿಂದನೇ ಎಲ್ಲ ಸಾಮಗ್ರಿಗಳನ್ನು ಅಳತೆ ಮಾಡ್ಕೋಬೇಕು. ಇಲ್ಲಿ ನಾನು ಎರಡು ಕಪ್ಪು ಮೈದಾ ಹಿಟ್ಟನ್ನು ಹಾಕ್ಕೊಂಡಾದಮೇಲೆ ಎರಡು ಪಿಂಚ್ ಆಗುವಷ್ಟು ಸ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕೋದ್ರಿಂದ ಟೇಸ್ಟ್ ಎನ್ಹೆನ್ಸ್ ಆಗುತ್ತೆ, ಟೇಸ್ಟಿಯಾಗಿ ಬರ್ತವೆ ಶಂಕರಪಳ್ಳಿ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಯಾವ ಕಪ್ಪಿಂದ ಅಳತೆ ಮಾಡ್ಕೊಂಡ್ವಲ್ಲ ನಾವು ಎರಡು ಕಪ್ ಮೈದಾ ಹಿಟ್ಟು, ಅದೇ ಕಪ್ಪಿಂದನೇ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಹಾಗೆ ಎರಡೇ ಎರಡು ಏಲಕ್ಕಿನ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಪೌಡ್ರ್ ಥರ ಮಾಡಿಕೊಂಡು ಬರ್ತಾಯಿದ್ದೀನಿ. ನಾವು ತೊಗೊಂಡಿರೋ ಕ್ವಾಂಟಿಟಿಗೆ ಈ ಈ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಕರೆಕ್ಟಾಗಿ ಸಿಹಿ ಸರಿ ಹೋಗುತ್ತೆ. ಇನ್ನು ನಿಮಗೆ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಕಡಿಮೆ ಮಾಡ್ಕೋಬೇಕು ಅಂದರೆ ಕಡಿಮೆ ಮಾಡ್ಕೋಬೋದು. ಇಲ್ಲಿ ನೀವು ಮೈದಾ ಹಿಟ್ಟಿನ ಬದಲಾಗಿ ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೋಬೋದು. ನಾನಿಲ್ಲಿ ಮೈದಾ ಹಿಟ್ಟನ್ನು ಉಪಯೋಗಿಸಿದ್ದೀನಿ. ನೋಡಿ, ಎಲ್ಲದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ಕಾಲು ಕಪ್ಪಾಗುವಷ್ಟು ತುಪ್ಪನ ಸ್ವಲ್ಪ ಹೊಗೆ ಹಾಯೋ ಥರ ಬಿಸಿ ಮಾಡ್ಕೊಂಬಿಟ್ಟು ಮೈದಾ ಹಿಟ್ಟಿನ ಈ ಮಿಶ್ರಣಕ್ಕೆ ಸೇರಿಸ್ಕೋಬೇಕು. ಇದರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಹಾಕ್ಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡಿ, ಬಿಸಿ ಇರೋದ್ರಿಂದ ಒಂದ್ಸಲ ಮಿಕ್ಸ್ ಮಾಡಿ ಆಮೇಲೆ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಬೇಕು. ತುಪ್ಪ ಎಲ್ಲ ಮೈದಾ ಹಿಟ್ಟಿಗೆಲ್ಲ ಚೆನ್ನಾಗಿ ಕೂಡ್ಕೋಬೇಕು. ಅಲ್ಲೇವರೆಗೂ ಚೆನ್ನಾಗಿ ಕೈಯಿಂದ ರಬ್ ಮಾಡ್ತಾ ಮಿಕ್ಸ್ ಮಾಡ್ಕೋಬೇಕು. ಈ ಶಂಕರಪಳಿನಲ್ಲಿ ಇದೇ ಮೇನ್ ಸ್ಟೆಪ್ಪು. ಮೈದಾ ಹಿಟ್ಟಿಗೆ ಸರಿಯಾಗಿ ತುಪ್ಪ ಹಿಡ್ದಿಲ್ಲ, ತುಪ್ಪ ಸರಿಯಾಗಿ ಸಾಕಾಗಲಿಲ್ಲ ಅಂದ್ರೂ ಶಂಕರಪೊಳಿ ಗಟ್ಟಿಯಾಗಿ ಬರುತ್ತೆ. ನೋಡಿ, ಈ ಥರ ಸ್ಕ್ರಂಬಲ್ ಥರ ಆದಮೇಲೆ ಚೆನ್ನಾಗಿ ಈ ಥರ ಮಾಯ್ಸ್ಟ್ ಹಿಟ್ಟು ಥರ ಆಗಬೇಕು. ನೋಡಿ, ನೀವು ಈ ಥರ ಒಂದು ಮುಷ್ಟಿ ತೊಗೊಂಡ್ಬಿಟ್ಟು ಈ ಥರ ಮಾಡಿಬಿಟ್ಟು ನೋಡಿದ್ರೆ ಉಂಡೆ ಥರ ಆಗಿರಬೇಕು. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ನಿಮ್ಗೆ ಈ ಥರ ಉಂಡೆ ಕಟ್ಟಿಲ್ಲ ಅಂದರೆ ನೀವು ಇನ್ನೂ ಸ್ವಲ್ಪ ತುಪ್ಪನ ತೊಗೊಂಡ್ಬಿಟ್ಟು ಬಿಸಿ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡು ಈ ಕನ್ಸಿಸ್ಟೆನ್ಸಿಗೆ ತಂದ್ಕೋಬೇಕಾಗತ್ತೆ. ಈಗ ನಾನಿಲ್ಲಿ ಕಾಯಿಸಿ ಆರಿಸಿದ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಹಾಲಿನ ಬದಲು ನೀರು ಹಾಕ್ಕೋಬೋದು, ಆದರೆ ಹಾಲು ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನನ್ನ ಈ ಕನ್ಸಿಸ್ಟೆನ್ಸಿಗೆ ಕಾಲು ಕಪ್ ಆಗುವಷ್ಟು ಹಾಲು ಕರೆಕ್ಟಾಗಿದೆ. ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಮೆತ್ತಗಾಗಿದ್ರೆ ಶಂಕರಪಳ್ಳಿ ಶೇಪು ಚೆನ್ನಾಗಿ ಬರೋದಿಲ್ಲ. ಈಗ ಇದನ್ನು ಒಂದು ಅರ್ಧ ಗಂಟೆ ಅಲ್ವ ಅಥವಾ ಮುಕ್ಕಾಲು ಗಂಟೆವರೆಗೂ ನೆನೆಸ್ಬಿಟ್ಟು ಇಟ್ಟಿರಬೇಕು. ಒಂದು ಮುಕ್ಕಾಲು ಗಂಟೆ ಆದಮೇಲೆ ತೆಗೆದು ಚೆನ್ನಾಗಿ ಮತ್ತೆ ನಾದಬೇಕು. ಸ್ವಲ್ಪ ಗಟ್ಟಿ ಥರ ಆಗಿರುತ್ತೆ.
ಸಕ್ಕರೆ ಹಾಲು ಎಲ್ಲ ಹಾಕಿರ್ತೀವಲ್ಲ ತುಪ್ಪ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ಆದಷ್ಟು ಗಟ್ಟಿ ಇದ್ದರೆ ಒಳ್ಳೆಯದು. ತುಂಬ ಮೆತ್ತಗಾಗ್ಬಿಟ್ರೆ ಜಾಸ್ತಿ ಎಣ್ಣೆ ಹೀರೋದು, ಎಣ್ಣೆ ಕುಡಿಯೋದು ಆ ಥರ ಆಗುತ್ತೆ. ಆವಾಗ ತಿಂದಾಗ ಬರೀ ಎಣ್ಣೆ ಎಣ್ಣೆನೇ ಅನಿಸುತ್ತೆ. ಅದಕ್ಕೋಸ್ಕರ ಆದಷ್ಟು ನಿಮಗೆ ಎಷ್ಟು ಗಟ್ಟಿಯಾಗಿ ಮಾಡೋಕ್ಕೆ ನಾದಕ್ಕೆ ಆಗುತ್ತೆ ಅಷ್ಟು ಗಟ್ಟಿಯಾಗಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಶಂಕರಪೊಳಿನ ಒಂದು ದೊಡ್ಡ ದೊಡ್ಡದಾಗಿ ಉಂಡೆಗಳನ್ನಾಗಿ ಮಾಡ್ಕೊಂಬಿಟ್ಟು ಈ ಥರ ತೀಡ್ಕೋಬೇಕು ಚಪಾತಿ ಥರ. ಜಾಸ್ತಿ ಪ್ರೆಸ್ ಹಾಕಿ ಪ್ರೆಷರ್ ಹಾಕಿ ಏನು ತೀಡೋದೇನು ಬೇಡ. ನೋಡಿ, ಈ ಥರ ಲೈಟಾಗಿ ತೀಡ್ಕೊಂಡ್ರೆ ಸಾಕು. ಇಷ್ಟು ದಪ್ಪವಾಗಿರಬೇಕದು ಚಪಾತಿ. ಈ ಥರ ಆದಮೇಲೆ ಸ್ಕ್ವಯರ್ ಆಗಿ ಕಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಎಡ್ಜಸ್ಟ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಮಾಮೂಲಿ shankarpali ಸ್ಕ್ವಯರ್ ಹಾಕೋರೋ ಇರೋದ್ರಿಂದ ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ ಇಲ್ಲಿ. ನೀವು ಸ್ಕ್ವಯರ್ ಬದಲಿಗೆ ಡೈಮಂಡು, ರೆಕ್ಟ್ಯಾಂಗಲ್ ನಿಮ್ಗೆ ಯಾವ ಆಕಾರದಲ್ಲಿ ಬೇ ಇಷ್ಟ ಆಗುತ್ತೋ ಆ ಆಕಾರದಲ್ಲಿ ಮಾಡ್ಕೋಬೋದು. ನೋಡಿ, ನಾನು ಇವಾಗ shankarpali ಚಿಕ್ಕ ಚಿಕ್ಕದಾಗಿ ಬರೋದಕ್ಕೆ ಲೈನ್ಸ್ನ ಹಾಕ್ಕೊಂಡ್ಬಿಟ್ಟು ಪೀಸಸ್ ಆಗಿ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇದೇ ಥರನೇ ಎಲ್ಲ ಹಿಟ್ಟನ್ನು ಇದೇ ಥರ ಸ್ಕ್ವಯರ್ ಆಕಾರಕ್ಕೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಎಡ್ಜಸ್ಟ್ ಎಲ್ಲ ಉಳಿದಿರುತ್ತಲ್ವ, ಲಾಸ್ಟಿಗೆ ಎಲ್ಲದನ್ನು ಒಟ್ಟುಗೂಡಿಸ್ಬಿಟ್ಟು ಒಂದು ಸಲ ಈ ಥರ ಪೀಸಸ್ ಆಗಿ ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇದನ್ನು ಫ್ರೈ ಎಲ್ಲ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಾದಮೇಲೆ ಎಣ್ಣೆನ ಇದನ್ನು ತುಂಬ ಬಿಸಿ ಮಾಡಬಾರ್ದು. ತುಂಬ ಬಿಸಿ ಮಾಡಿಬಿಟ್ರೆ ನಿಮಗೆ ಒಳಗಡೆ ಕ್ರಿಸ್ಪಿಯಾಗಿ ಬರಲ್ಲ, ಗಟ್ಟಿಯಾಗಿ ಹೋಗುತ್ತೆ. ಅಥವಾ ನೀವು ಚಿ ತುಂಬ ಸಣ್ಣ ಉರಿನಲ್ಲಿನೇ ಫ್ರೈ ಮಾಡಿಬಿಟ್ರೆ ಎಣ್ಣೆ ಎಲ್ಲ ಹೀರ್ಕೊಂಡ್ಬಿಟ್ಟು ತಿನ್ನಬೇಕಾದ್ರೆ ಬರೀ ಎಣ್ಣೆ ಎಣ್ಣಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು. ನಾನು ಇವಾಗ ಮೀಡಿಯಮ್ ಹೀಟಲ್ಲಿ ಬಿಸಿ ಮಾಡಿರೋ ಎಣ್ಣೆಯಲ್ಲಿ ಎಲ್ಲವುದನ್ನು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಹಾಕಿದ ತಕ್ಷಣವೇ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಲೈಟಾಗಿ ಯಾವುದಾದ್ರೂ ಫ್ಲ್ಯಾಟ್ ಅಥವಾ ರೌಂಡ್ ಸ್ಪೂನಲ್ಲಿ ಲೈಟಾಗಿ ಮಿಕ್ಸ್ ಮಾಡಿ. ಜಾಸ್ತಿಯಾಗಿ ಏನಾದರೂ ಓವರ್ ಮಿಕ್ಸ್ ಮಾಡಿಬಿಟ್ರೆ ಎಲ್ಲ ಪುಡಿ ಪುಡಿಯಾಗಿ ಹೋಗ್ಬಿಡುತ್ತೆ. ಇದು ಎಣ್ಣೆಯಲ್ಲಿ ಹಾಕಿದಾಗ ಇನ್ನೂ ಸ್ವಲ್ಪ ಸಾಫ್ಟಾಗುತ್ತೆ, ಸಕ್ಕರೆ, ಹಾಲು, ತುಪ್ಪ ಹಾಕಿರೋದ್ರಿಂದ. ಹಾಗಾಗಿ ನೀವು ಫ್ರೈ ಆದಮೇಲೂ ಹೊರಗಡೆ ತೆಗಿಬೇಕಾದಾಗೂ ತುಂಬ ಸಾಫ್ಟಾಗೇ ಇರುತ್ತೆ ಇದು. ಹೆಂಗೆ ಯಾವ ಯಾವ ಥರ ತಣ್ಣಗಾಗುತ್ತೆ ಅಲ್ವ, ಆ ಥರ ಕ್ರಿಸ್ಪಿ ಆಗ್ತಾ ಬರುತ್ತೆ. ಲೈಟ್ ಗೋಲ್ಡನ್ ಕಲರ್ ಬಂದಮೇಲೆ ಎತ್ಕೊಂಡ್ಬಿಡ್ಬೇಕು. ಇವು ತೆಗೆದಾದ್ಮೇಲೂ ಸ್ವಲ್ಪ ಬೇಯ್ತಾ ಇರುತ್ತೆ, ಸ್ವಲ್ಪ ಹೊತ್ತು ಇಟ್ಟಾದಮೇಲೆ ಸ್ವಲ್ಪ ಕಪ್ಪಗಾಗುತ್ತೆ. ಅದಕ್ಕೋಸ್ಕರ ಲೈಟ್ ಕಲರ್ ಇದ್ದಾಗೆ ತೆಕ್ಕೊಂಬಿಟ್ರೆ ನಿಮಗೆ ಆಮೇಲೆ ಸ್ವಲ್ಪ ಕೆಂಪಗೆ ಬ್ರೌನ್ ಥರ ಚೆನ್ನಾಗಿ ಕಲರ್ ಬರುತ್ತೆ. ಇದನ್ನು ನೀವು ಪ್ರವಾಸಕ್ಕೆ ಮಾ ಹೋಗಬೇಕಾದ್ರೆ ಮಾಡಿಟ್ಕೊಂಡು ಹೋಗ್ಬೋದು. ತುಂಬ ಟೇಸ್ಟಿ ಅನಿಸುತ್ತೆ ನಿಮಗೆ ತಿನ್ನೋದಕ್ಕೆ. ಅಥವಾ ಮಕ್ಕಳ snacks ಬಾಕ್ಸ್ಗೂ ಹಾಕ್ಕೊಡ್ಬೋದು ಆರಾಮಾಗಿ. ಇದನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವರು ತಿನ್ಕೋಬೋದು, ಅಷ್ಟು ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಈ ಕಲರಲ್ಲಿ ಇದ್ದಾಗೇ ಎತ್ಕೊಂಡ್ಬಿಡ್ಬೇಕು. ಸಾಫ್ಟಾಗಿರುತ್ತೆ ಇದು ತೆಗಿಬೇಕಾದಾಗೂ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಕ್ರಿಸ್ಪಿಯಾಗತ್ತೆ. ನೋಡಿ, ಬಿಸಿ ಬಿಸಿ ಕ್ರಿಸ್ಪಿಯಾದ ಶ ಸಿಹಿಯಾದ Shankarpoli ರೆಡಿ ಆಯಿತು. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಇದೇ ಥರ ವಿಡಿಯೋಗಳಿಗಾಗಿ Lakshmi Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.